ಒಂಥರ ಕರಾಳ ದಿನವನ್ನ ನಾವು ಆಚರಿಸಬೇಕಾದಂತ ಅನಿವಾರ್ಯತೆಯನ್ನ ಈ ದೇಶದ ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರ ಸರ್ಕಾರ ನಿರ್ಮಾಣ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ಸಿಪಿಐಎಂ ಪಕ್ಷ, ಅಖಿಲ ಭಾರತ ಕೃಷಿ ಕೂಲಿಕಾರ ಸಂಘ ಇಡೀ ದೇಶದಾದ್ಯಂತ ಇವತ್ತು ಹೋರಾಟವನ್ನ ಮಾಡ್ತಾ ಇದೆ. ಕೇರಳದ ಮುಖ್ಯಮಂತ್ರಿಗಳಾದಂತಹ ಪಿಣರಾಯಿ ವಿಜಯನ್ರವರು, ಅವರ ಸಮೇತ ಇಡೀ ಮಂತ್ರಿಮಂಡಲ, ಎಂಪಿಗಳು ಮತ್ತು ಎಂಎಲ್ಸಿಗಳು ಎಲ್ಲರೂ ಸೇರಿ ಡೆಲ್ಲಿ ಒಳಗಡೆ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕೆ? ನಿನ್ನೆ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಅವರ ಮಂತ್ರಿಗಳು ನಿನ್ನೆ ಹೋರಾಟವನ್ನ ಮಾಡಿದ್ದಾರೆ. ಇವತ್ತು ತಮಿಳುನಾಡಿನ ಮುಖ್ಯಮಂತ್ರಿಗಳು ಸಹ ಬೆಂಬಲ ಕೊಟ್ಟು ಆ ನಮ್ಮ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಇದರ ಅರ್ಥ ಏನು? ಕೇಂದ್ರದ ಮೋದಿ ಸರ್ಕಾರ ಈ 10 ವರ್ಷಗಳಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದ ಬಾಯಿನಲ್ಲಿ ಮಾತ್ರನೇ ಏಕೀ ಭಾರತ, ನಾವು ಒಂದೇ ಭಾರತ ಅಂತ ಕೂಗ್ತಾರೆ. ಅವರು ಒಂದು ಭಾರತವನ್ನ 100 ಭಾರತವಾಗಿ ಚಿತ್ರ ಮಾಡಲಿಕ್ಕೆ ಹೊರಟಿದ್ದಾರೆ ವಿನಃ ಅವರು ಒಂದು ಭಾರತವನ್ನ ಉಳಿಸ್ಲಿಕ್ಕಾಗಿ ಮೋದಿಯವರು ಕೆಲಸ ಮಾಡ್ತಾ ಇಲ್ಲ. ಆ ಏಕೀ ಭಾರತವನ್ನ ಚಿತ್ರ ಭಾರತವನ್ನಾಗಿ ಮಾಡಲಿಕ್ಕೆ ಏನು ಹೊರಟಿದಾರೋ ಅದರ ಭಾಗವಾಗಿ ಕಾಶ್ಮೀರವನ್ನ ಹಾಳು ಮಾಡಿದ್ರು. ಇವತ್ತು ಮಣಿಪುರದಲ್ಲಿ ಬೆಂಕಿ ಹತ್ತಿಕೊಂಡು ಉರಿತಾ ಇದೆ. ಮಣಿಪುರದಲ್ಲಿ ಮಹಿಳೆಯರನ್ನ, ಮಕ್ಕಳನ್ನ, ಅನ್ನದ ಎಲ್ಲರನ್ನ ಕೊಲೆ ಮಾಡ್ತಾರೆ, ರೇಪ್ ಮಾಡ್ತಾ ಇದ್ದಾರೆ.